ಹಾಯ್ ನಮಸ್ಕಾರ ಎಲ್ರಿಗೂ, welcome back to my channel Sowmya Loka. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಇವತ್ತಿನ ವ್ಲಾಗ್ ಬಂದು gardening ವ್ಲಾಗ್ ಆಗಿರುತ್ತೆ. like ನನ್ನ ಗಾರ್ಡನ್ ಬಗ್ಗೆ ಕೆಲವೊಂದಷ್ಟು ಅಪ್ಡೇಟ್ಸ್ ಕೊಡ್ತಾ ಇದ್ದೀನಿ ನಿಮಗೆ. ಹಾಗೆ ನನ್ನ ಗಿಡಗಳನ್ನ ಕೂಡ ನಿಮ್ಮ ಜೊತೆಲಿ ಇಂಟ್ರಡ್ಯೂಸ್ ಮಾಡ್ತಾ ಇದ್ದೀನಿ. like ಎಷ್ಟು ಪ್ಲ್ಯಾಂಟ್ಸ್ ಇದೆ ಏನು ಅದೆಲ್ಲನೂ ಕೂಡ ಇವತ್ತಿನ ವ್ಲಾಗಲ್ಲಿ share ಮಾಡ್ತೀನಿ. ಸೊ ಹೊಸದಾಗಿರೋದು ನನ್ನ ಚಾನಲ್ನ ನೋಡ್ತಿದ್ರೆ subscribe ಮಾಡ್ಕೊಳ್ಳಿ. ಸೊ ನಿಮಗೆ ಲಾಸ್ಟ್ ವ್ಲಾಗಲ್ಲೇ ಹೇಳಿದ್ದೆ ನಾನು, ಮನೆ ಮುಂದೆ ಎಲ್ಲ ಅಗಿತಾ ಇದ್ದಾರೆ, ರೋಡ್ ರೆಡಿ ಮಾಡ್ತಿದ್ದಾರೆ ಅಂತ ಹೇಳಿ. ಸೊ ಇನ್ನೊಂದು 2 ದಿನದಲ್ಲಿ ರೋಡ್ ರೆಡಿ ಆಗಿಬಿಡುತ್ತೆ, ಸಿಮೆಂಟೆಲ್ಲ ಹಾಕ್ಬಿಡ್ತಾರೆ. ಅವರು ರೆಡಿ ಮಾಡೋ ಅಷ್ಟರಲ್ಲಿ ನನ್ನ ಗಿಡಗಳನ್ನ ಕೂಡ repot ಮಾಡ್ಕೊಂಬಿಡೋಣ ಅಂತ ಹೇಳಿ repot ಮಾಡ್ಕೊಳ್ತಾ ಇದ್ದೀನಿ ಎಲ್ಲ ಗಿಡನೂ ಕೂಡ. ಯಾಕೆ ಅಂತಂದರೆ ಸೊ ಇದ್ರದ್ದು ಏನು ಎಲ್ಲ ಕ್ಲೀನ್ ಮಾಡಿರ್ತಾರಲ್ವ, ಅದ್ರದ್ದು ವೇಸ್ಟ್ ಎಲ್ಲನೂ ಕೂಡ, ಅಂದರೆ ಕಲ್ಲು ಮಣ್ಣು ಅದೆಲ್ಲ ವೇಸ್ಟ್ ಇರುತ್ತಲ್ವ, ಅದೆಲ್ಲನೂ ಕೂಡ ಒಂದು ಕಡೆ ಹಾಕಿದ್ದಾರೆ. ಸೊ ಇವಾಗಲೇ ನಾನು repot ಮಾಡಿಬಿಟ್ರೆ ಮಣ್ಣನ್ನು ಕೂಡ ತೊಗೊಂಡೋಗಿ ನಾನು ಅಲ್ಲಿ ಹಾಕಿದ್ರೆ ತೊಗೊಂಡು ಹೋಗಿಬಿಡ್ತಾರೆ. ಸೊ ಇವರೆಲ್ಲ ಸಿಮೆಂಟ್ ಹಾಕಿದ್ಮೇಲೆ ನಾನು repot ಮಾಡ್ತೀನಿ ಅಂತಂದರೆ ಮತ್ತೆ ಈ ಮಣ್ಣನ್ನೆಲ್ಲ ತೊಗೊಂಡೋಗಿ ಬೇರೆ ಕಡೆ ಎಲ್ಲಾದರೂ ನಾನು ಹಾಕಬೇಕು. ಆ್ಯಂಡ್ ಮಣ್ಣು ಬೇರೆ ವೇಟ್ ಇರುತ್ತೆ, ಎತ್ಕೊಂಡು ಹೋಗೋದಕ್ಕಾಗಲ್ಲ. ಆ್ಯಂಡ್ ಎಲ್ಲಿ ಹಾಕೋದು ಅದೊಂದು ಕ್ವಶನ್ನು. ಸೊ ಹಾಗಾಗಿ ಹೆಂಗಿದ್ರು ಇವರೆಲ್ಲ ರೆಡಿ ಮಾಡ್ತಿದ್ರಲ್ವ, ಇದೇ ಗ್ಯಾಪಲ್ಲಿ ನಾನು repot ಮಾಡ್ಕೊಂಬಿಟ್ರೆ ಈ ಮಣ್ಣನ್ನು ಕೂಡ ಅಲ್ಲಿ ಹಾಕಿದ್ರೆ ತೊಗೊಂಡು ಹೋಗ್ಬಿಡ್ತಾರೆ ಅನ್ನೋ ಒಂದು ಉದ್ದೇಶದಿಂದ ಎಲ್ಲ ಗಿಡನೂ ಕೂಡ ಇವಾಗಲೇ repot ಮಾಡ್ಕೊಳ್ತಾ ಇದ್ದೀನಿ. ನಾನು ಮೊದಲು ಏನು ಅಂದ್ಕೊಂಡಿದ್ದೆ ಅಂದರೆ ಇದೆಲ್ಲ ಫುಲ್ ರೆಡಿ ಆದಮೇಲೆ ಎಲ್ಲ ಗಿಡಗಳನ್ನು ಕೂಡ repot ಮಾಡೋಣ ಅಂತ. ಆಮೇಲಿಂದ ತಲೆ ಓಡಿಸ್ಬಿಟ್ಟು ಇವಾಗಲೇ repot ಮಾಡ್ಕೊಳ್ತಾ ಇದ್ದೀನಿ. ಆ್ಯಂಡ್ ಈ ಗಿಡನ ತೆಗೆಯೋ ಅಷ್ಟರಲ್ಲಿ ನಿಜವಾಗ್ಲೂ ಸಾಕು ಸಾಕಾಗೋಯ್ತು. ಆಲ್ಮೋಸ್ಟ್ ಒಂದು ಅರ್ಧ ಅವರ್ ತೊಗೊಂಡಿದ್ದೀವಿ ಅನ್ಸುತ್ತೆ ಇದನ್ನು ತೆಗೆಯೋದಕ್ಕೆ. ಇದು ಬಂದು ವಾಟರ್ can ಬರುತ್ತಲ್ವ ನೀರ್ದು, ಸೊ ಅದರೊಳಗಡೆ ಹಾಕ್ಬಿಟ್ಟಿದ್ದಿದ್ದು ಗಿಡನ. ಆ್ಯಂಡ್ ತುಂಬ ಗಟ್ಟಿಯಾಗಿ ಹಿಡ್ಕೊಂಡ್ಬಿಟ್ಟಿತ್ತು ಆ ಒಂದು ಪ್ಲಾಸ್ಟಿಕ್ನ ಬೇರೆಲ್ಲ ಕೂಡ. ಎಷ್ಟೊಂದು ಟ್ರೈ ಮಾಡಿದ್ವಿ ತೆಗೆಯೋದಕ್ಕೆ, ಬಟ್ ಆಗ್ತಾನೇ ಇರಲಿಲ್ಲ. ನನ್ನ ತಮ್ಮನ ಫ್ರೆಂಡ್ ಅಮಿತಾ ಅಂತ, ಸೊ ಅವನೊಂದು ಅಷ್ಟೊತ್ತು ಟ್ರೈ ಮಾಡ್ದ ಪಾಪ, ಅದನ್ನು ಕುಟ್ಟಿ ಬಡ್ದು ಎಲ್ಲ ಮಾಡೋದಕ್ಕೆ. ಆದರೂ ಅದೊಂದು ಚೂರು ಕೂಡ ಮಣ್ಣು ಲೂಸೇ ಆಗಿರಲಿಲ್ಲ. ನಾನು ಅಷ್ಟೊತ್ತಿಗೆ ಮಣ್ಣೆಲ್ಲ ಕಲಿಸ್ಕೊಳ್ತಾ ಇದ್ದೆ, ಪಾಟಿಂಗ್ ಮಿಕ್ಸ್ ರೆಡಿ ಮಾಡ್ಕೊಳ್ತಾ ಇದ್ದೆ. ಅವನ ಕೈಲಿ ಆಗಲಿಲ್ಲ ಅಂತ ಹೇಳ್ಬಿಟ್ಟು ಆಮೇಲೆ ನನ್ನ ತಮ್ಮ ಎದ್ದು ಬಂದ. ಇಬ್ಬರು ಸೇರ್ಕೊಂಡು ಒಂದು ಅಷ್ಟೊತ್ತು ಟ್ರೈ ಮಾಡಿದ್ರು ಅದನ್ನು ತೆಗೆಯೋದಕ್ಕೆ ಅಂತ. ನಾನಂದರೆ ಪಾಟ್ನ ಕಟ್ ಮಾಡೋದು ಬೇಡ, ಅದ್ರೊಳಗಡೆ ಬೇರೆ ಮತ್ತೆ ಇನ್ನೊಂದು ಗಿಡನ ಹಾಕೋದಕ್ಕೆ ಆಗುತ್ತೆ ಅಂತ. ಕಟ್ ಮಾಡಿಬಿಟ್ರೆ ಮತ್ತೆ ಅದು ವೇಸ್ಟ್ ಆಗಿಬಿಡುತ್ತಾ, ಮತ್ತೆ ಬೇರೆ ಗಿಡಗಳನ್ನೂ ಕೂಡ ಹಾಕೋದಕ್ಕಾಗಲ್ಲ. ಹಾಗಾಗಿ ಅದನ್ನು ಕಟ್ ಮಾಡಬೇಡ, ಹಾಗೆ ತೆಗೀರಿ ಅಂತಂದೆ. ಬಟ್ ಅದು ಎಷ್ಟು ಹೊಡೆದ್ರು ಅಂದರೆ ಅದಕ್ಕೆ ಪಾಪ ಚಾಕುಲು ಗೀಕುಲು ಎಲ್ಲ ಅಷ್ಟು ಹೊಡೆದು ಎತ್ತು ಕೆಳಗಡೆ ಎಲ್ಲ ಬಿಸಾಕಿ ಒಂದಷ್ಟು ಸರ್ಕಸ್ ಮಾಡಿದ್ರು ಇಬ್ಬರು ಸೇರಿಕೊಂಡು. ಬಟ್ ಆದರೂ ಕೂಡ ಅದು ಓಪನ್ನೇ ಆಗ್ತಾಯಿಲ್ಲ.
ಬಂತು ಎಲ್ಲ ಮಚ್ಚ. ಇಲ್ಲ
ಖಾಲಿ ಕಡೆ ನಿಮ್ ಕಡೆ ಖಾಲಿ.
ಹತ್ತಿ ಕೊಡ್ದತ್ತ ಆಮೇಲೆ ಯಾವಾಗಲೇ ಆಯ್ತು ಮಣ್ಣು. ಈ ಕಡೆ ಹೊಡಿ ಮಚ್ಚಿ, ಈ ಕಡೆ ಹೊಡಿಯೋ ನನ್ನ ಕಡೆ.
ಇದಕ್ಕೆ ಎಲ್ಲ ಒಂದು.
ಇಟ್ಕೊ.
ಒಂದು ಅಷ್ಟೊತ್ತು ಹಾಗೆ ತೆಗೆಯೋದಕ್ಕೆ ಟ್ರೈ ಮಾಡಿದ್ರು ಆಗಲೇ ಇಲ್ಲ ಅಂತ ಹೇಳಿಬಿಟ್ಟು ಫೈನಲಾಗಿ ಕಟ್ ಮಾಡ್ತೀನಿ ಅಂತ ಅಂದ. ಸರಿ ಇನ್ನೇನು ಮಾಡೋಕ್ಕಾಗುತ್ತೆ ಅಂತ ಹೇಳಿ ಕಟ್ ಮಾಡು ಅಂತ ಹೇಳಿದೆ. ನನಗೆ ಭಯ, ಅವ್ನು ಹೆಂಗೆ ಇಟ್ಕೊಂಡು ಅಲ್ಲಾಡಿಸ್ತಾ ಇದ್ದಾನೆ ನೋಡಿ, ಆ ಗಿಡ ಎಲ್ಲಿ ಮುರಿದ್ಗಿರ್ದು ಹೋಗ್ಬಿಡುತ್ತೆ ಅಂತಲೇ ಭಯ ನನಗೆ. ಆ್ಯಕ್ಚುಲಿ ಸಣ್ಣ ಗಿಡ ಇದ್ದಾಗ ತೊಗೊಂಡು ಬಂದು ಹಾಕಿದ್ದು, ಯಾವುದೋ ಒಂದು ಕಟ್ಟಿಂಗ್ನ ತೊಗೊಂಡು ಬಂದು ಹಾಕಿದ್ದು ಇದನ್ನು. ಆದರೆ ಎಷ್ಟು ಚೆನ್ನಾಗಿ ಬಂದಿದೆ ಇದ್ರು ಅಂದರೆ ಅದ್ರ ಕಾಂಡ ನೋಡ್ಬೋದು, ಅದ್ರ ಸ್ಟೆಮ್ ಇದೆಯಲ್ಲ ಅದು ಎಷ್ಟು ದಪ್ಪ ಇದೆ ಅಂತ ಹೇಳಿ. ಸೊ ತುಂಬ ಚೆನ್ನಾಗಿ ಗ್ರೋ ಆಗಿದೆ ಇದಂತೂ. ಆ್ಯಂಡ್ ಜೊತೆಗೆ ಇದ್ರ ಅಕ್ಕಪಕ್ಕದಲ್ಲೇನು ಕೂಡ ಇದ್ರದ್ದು ಎಕ್ಸ್ಟ್ರಾ ಗಿಡ ಬಂದಿತ್ತು, ಬಟ್ ಅದನ್ನ ಯಾರೋ ಕಟ್ ಮಾಡ್ಕೊಂಡು ಹೋಗ್ಬಿಟ್ಟಿದ್ದಾರೆ. ಅದು ಅಲ್ಲದೆ ಇವಾಗ ರೋಡ್ ಸೈಡಲ್ಲಿ ಇಟ್ಟಿದ್ದೀನಿ ಅಲ್ವ ಗಿಡಗಳನ್ನ, ಹಾಗಾಗಿ ಓದೋರು ಬಂದವರು ಹೂವು ಎಲ್ಲ ಕಿತ್ಕೊಂಡು ಹೋಗ್ತಾರೆ. ಜೊತೆಗೆ ಗಿಡಗಳು ಇಷ್ಟ ಆಯಿತು ಅಂದರೆ ಗಿಡದ ಕಡ್ಡಿಗಳನ್ನೆಲ್ಲ ಹಂಗಂಗೆ ಸ್ಟೆಮ್ನೆಲ್ಲ ಕಟ್ ಮಾಡ್ಕೊಂಡು ತೊಗೊಂಡು ಹೋಗ್ತಿದ್ದಾರೆ. ಬಟ್ ಏನೂ ಮಾಡೋದಕ್ಕಾಗಲ್ಲ, ಯಾರು ಅಂತ ಕೇಳೋದಕ್ಕಾಗತ್ತೆ ಹೋಗಿ. ಸೊ ಹಾಗಾಗಿ ನಾನು ಕೂಡ ಸುಮ್ಮನೆ ಆಗಿಬಿಡ್ತೀನಿ. ಸೊ ಇದು ಅರ್ಧ ಕಟ್ ಮಾಡ್ದೆ, ಬಟ್ ಸ್ಟಿಲ್ ಅದು ಬರ್ತಾನೇ ಇಲ್ಲ. ಆಲ್ಮೋಸ್ಟ್ ಇಲ್ಲಿ ಇಟ್ಟಿದ್ದಾಗಿಂದ ಗಿಡಗಳು ಎಷ್ಟೊಂದು ಗಿಡಗಳು ಸರಿಯಾಗಿ ಕೇರೆ ಮಾಡೋಕ್ಕಾಗ್ತಾಯಿಲ್ಲ, ಜಸ್ಟ್ ನೀರು ಹಾಕ್ತಾಯಿದ್ದೀನಿ ಅಷ್ಟೇ. ಬಟ್ ಬಿಸಿಲಿರೋದ್ರಿಂದ ತುಂಬ ಚೆನ್ನಾಗಿ ಬರ್ತಾಯಿದೆ. ಅದನ್ನು ಬಿಟ್ಟರೆ ಎಕ್ಸ್ಟ್ರಾ ಕೇರೆಲ್ಲ ನಾನೇನು ಮಾಡೋದಕ್ಕೆ ಹೋಗ್ತಾನೆ ಇಲ್ಲ ಗಿಡಗಳಿಗೆ. ಆ್ಯಂಡ್ ಇವತ್ತು ನನ್ನ ವ್ಲಾಗಲ್ಲಿ ನಂದು ಗಿಡಗಳ ಕಲೆಕ್ಷನ್ ಕೂಡ ತೋರಿಸ್ತೀನಿ, ಎಷ್ಟು ಗಿಡ ಇದೆ ಏನು ಅಂತ ಹೇಳಿ. ನಾನು ಎಷ್ಟು ಈಸಿಯಾಗಿ ತೆಗಿತಾ ಇದ್ದೆ ಗೊತ್ತಾ? ಅರ್ಧ ಕಟ್ ಮಾಡಿ ಹಾಗೆ ಓಪನ್ ಮಾಡೋಕ್ಕೆ ನೋಡಿದ್ರು ಅದು ಹಾಗೂ ಕೂಡ ಆಗ್ತಾನೆ ಇರಲಿಲ್ಲ ಅಂತ ಹೇಳಿ ಅದನ್ನು ಫುಲ್ಲೇ ತೆಗೆದುಬಿಡ್ತೀನಿ ಅಂತ ಹೇಳ್ದ ಅವನು. ಸೊ ಅಷ್ಟೊತ್ತಿಗೆ ನಾನು ಇಲ್ಲಿ ಪಾಟ್ ಮಿಕ್ಸಿಂಗ್ ರೆಡಿ ಮಾಡ್ಕೊಂಡಿದ್ದೀನಿ. ನಾರ್ಮಲಾಗಿ ಮಣ್ಣು, ಮರಳು, ಹಾಗೆ ಕೋಕೋಪಿಟ್ಟು, ಹಾಗೆ ಗೊಬ್ಬರ, ಸೊ ಅಂದರೆ ಕುರಿ ಗೊಬ್ಬರ ಮಿಕ್ಸ್ ಮಾಡಿಸ್ಕೊಂಡಿದ್ದಿದ್ದು. ಸೊ ಅದೆಲ್ಲನೂ ಕೂಡ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಇವಾಗ ಅದು ಡ್ರಮ್ ಇದೆ, ಆ ಡ್ರಮ್ಮಲ್ಲಿ ತುಂಬ್ಕೊಳ್ತಾ ಇದ್ದೀನಿ. ಅದರಲ್ಲಿ ಹಾಕೋಣ ಈ ಗಿಡನ ಅಂತ, because ತುಂಬ ಚೆನ್ನಾಗಿ ಬರುತ್ತೆ ಗಿಡ ಇದು. ಆ್ಯಂಡ್ ಹೂವು ಅಂತೂ ತುಂಬಾ ಕೊಡುತ್ತೆ. ಲಾಸ್ಟ್ ಇಯರಲ್ಲಿ ಕೂಡ ನಾನು ನಿಮಗೆ ತೋರಿಸಿದ್ದೆ ಎಷ್ಟು ಹೂವು ಬಿಟ್ಟಿತ್ತು ಅಂತ. ಸೊ ಫುಲ್ ಪೂಜೆಗೆ ಅದೇ ಹೂವು ಸಾಕಾಗ್ಬಿಡ್ತಾಯಿತ್ತು. ಕಟ್ಟಿದ್ರೆ ಅಂತೂ ಎಷ್ಟು ಚೆನ್ನಾಗಿ ಕಾಣಿಸ್ತಿತ್ತು ಗೊತ್ತಾ. ಸೊ instagram ಲ್ಲಿ ಸ್ಟೋರಿ ಕೂಡ ಹಾಕಿದ್ದೆ, ಆ್ಯಂಡ್ ಲಾಸ್ಟ್ ವ್ಲಾಗ್ಗಳಲ್ಲಿ ಕೂಡ ತೋರಿಸಿದ್ದೆ, ಅಂದರೆ ಲಾಸ್ಟ್ ಇಯರ್ ವ್ಲಾಗ್ಗಳಲ್ಲಿ. ಸೊ ಇವಾಗ ಮಣ್ಣೆಲ್ಲನೂ ಮಿಕ್ಸ್ ಮಾಡಿಕೊಂಡು ಅದ್ರ ಒಳಗಡೆ ತುಂಬ್ಕೊಳ್ತಾ ಇದ್ದೀನಿ. ಆ ಡ್ರಮ್ ಬಂದು ಆ್ಯಕ್ಚುಲಿ ನಮ್ಮ ಮನೆ ಹತ್ರ ಇರೋ ಆಂಟಿದು. ಸೊ ಅವರು 2 ಡ್ರಮ್ ತೊಗೊಂಡು ಬಂದು ಅದರಲ್ಲಿ ತರಕಾರಿ ಗಿಡಗಳನ್ನ ಹಾಕೋಣ, ಕೊತ್ತಂಬರಿ, ಕರಿಬೇವು, ಹಾಗೆ ನಾರ್ಮಲಿ ಬದನೆಕಾಯಿ, ಟೊಮೆಟೊ ಆ ಥರದ ಗಿಡ ಹಾಕೋಣ ಅಂತ ಹೇಳಿ ತೊಗೊಂಡು ಬಂದಿದ್ರು. ಬಟ್ ಅವ್ರದ್ರಲ್ಲಿ ಚೆನ್ನಾಗಿ ಗ್ರೋ ಆಗ್ತಾನೇ ಇಲ್ಲ ಅದು ಅಂತ ಹೇಳಿಬಿಟ್ಟು ನೀನೇ ತಗೋ ಗಿಡ ಏನಾದರೂ ಹಾಕ್ಕೊಳ್ಳೋಂಗಿದ್ರೆ ಅಂತ ಅಂದರು. ಆ್ಯಂಡ್ ಜೊತೆಗೆ ಅದ್ರಲ್ಲಿ ಫುಲ್ ಮಣ್ಣು ತುಂಬ ಇತ್ತು, ಅದು ಗೊಬ್ಬರದ ಸಮೇತ ಇತ್ತು. ಸರಿ ಕೊಡಿ ಅಂತ ಹೇಳಿಬಿಟ್ಟು ಅದನ್ನು ಈಸ್ಕೊಂಡು ಅದ್ರೊಳಗಡೆ ಗಿಡಗಳನ್ನ ಹಾಕ್ಕೊಳ್ತಾ ಇದ್ದೀನಿ. ದೊಡ್ಡ ದೊಡ್ಡ ಗಿಡ ಇದೆ ಅಲ್ವಾ, ಅದೆಲ್ಲನೂ 2 ಡ್ರಮ್ ಇದೆ. ಸೊ ಒಂದ್ರಲ್ಲಿ ಮಲ್ಲಿಗೆ ಗಿಡ ಹಾಕ್ಬಿಟ್ಟು ಇನ್ನೊಂದ್ರಲ್ಲಿ ಈ ಗಿಡ ಹಾಕೋಣ ಅಂತ, ಯಾಕಂದರೆ ಹೂವು ಚೆನ್ನಾಗಿ ಬಿಡುತ್ತೆ ಇದು. ಸೊ ದೊಡ್ಡದ್ರಲ್ಲಿ ಹಾಕಿದ್ರೆ ಇನ್ನೂ ಜಾಸ್ತಿ ಹೂವು ಬಿಡುತ್ತೆ ಅನ್ನೋ ಒಂದು ಉದ್ದೇಶದಿಂದ. ಸೊ ಫೈನಲಾಗಿ ಇದನ್ನು ತೆಗೆದ್ರು. ಅದಾದಮೇಲೆ ಫುಲ್ ಮಣ್ಣು ಗಟ್ಟಿಗೆ ಹಿಡ್ಕೊಂಡ್ಬಿಟ್ಟಿತ್ತು ರೂಟ್ಸ್ ಎಲ್ಲನೂ ಕೂಡ. ಆ್ಯಂಡ್ ತುಂಬ ದೊಡ್ಡ ದೊಡ್ಡ ರೂಟ್ಸ್ ಇತ್ತು. ಇಷ್ಟೇ ಇರೋದು ನೋಡು ಮಣ್ಣು, ಇಷ್ಟೇ ಎಷ್ಟು ಮಣ್ಣಲ್ಲಿ ಎಷ್ಟು ದೊಡ್ಡ ಗಿಡ ಬೆಳೆದಿದೆ ಅಲ್ವಾ. ಸೊ ಈ ಮಣ್ಣನ್ನು ತೆಗೆಯೋ ಅಷ್ಟರಲ್ಲಿ ನನಗಿನ್ನೂ ಸಾಕಾಗೋಯ್ತು. ಎಷ್ಟು ತೆಗೆದ್ರೂ ಆ ಮಣ್ಣು ಬರ್ತಾನೇ ಇರಲಿಲ್ಲ, ಫುಲ್ ಗಟ್ಟಿಗೆ ಹಿಡ್ಕೊಂಡ್ಬಿಟ್ಟಿತ್ತು. ಕೆಲವೊಂದು ಸಂಬಂಧಗಳು ಹೀಗೆ ಅಲ್ವಾ, ಗಟ್ಟಿಗೆ ಹಿಡ್ಕೊಂಡ್ಬಿಡತ್ತೆ, ಬಿಡೋದೇ ಇಲ್ಲ.
ಓಕೆ, <laughs> ಸೊ ಇದನ್ನು ತೆಗಿತಾ ಇದ್ದೀನಿ ನಾನು. ಎಷ್ಟೊಂದು ಕಷ್ಟಪಟ್ಟು ಕಷ್ಟಪಟ್ಟು ತೆಗೆದೆ, ಫೈನಲಾಗಿ ಬಂತು. ಆಮೇಲಿಂದ ಆ ಕಡೆ ತೊಗೊಂಡು ಒಂದು ಸ್ವಲ್ಪ ಇದನ್ನು ಬಟ್ಟೆ ಒಗ್ದಂಗೆ ಒಗೆದ್ಬಿಟ್ಟು ಮಣ್ಣೊಂದಷ್ಟು ಹೋಗಿಸ್ದೆ. ಯಾಕಂದರೆ ಹಂಗೆ ಹಾಕಿಬಿಟ್ರೆ ಇದು ಹಳೆ ಮಣ್ಣಲ್ವಾ, ಸೊ ಅದು ಚೆನ್ನಾಗಿ ಬರಲ್ಲ ಗಿಡ ಅಂತ ಹೇಳಿಬಿಟ್ಟು ಹೊಸ ಮಣ್ಣು ಹಾಕ್ಬಿಟ್ಟು ಇದು ಮಾಡೋಣ ಅಂತ ಹೇಳಿ ಕಷ್ಟಪಟ್ಟು ಮಣ್ಣೆಲ್ಲನೂ ಕೂಡ ತೆಗಿತಾ ಇದ್ದೀನಿ. ಸೊ ತೆಗಿಬೇಕಾದ್ರೆ ನೀಟಾಗಿ ರೂಟ್ ಏನಿದೆ ಅದನ್ನು ನೋಡ್ಕೊಂಡು ತೆಗಿಬೇಕು, ಇಲ್ಲಾಂತಂದರೆ ರೂಟ್ ಡ್ಯಾಮೇಜ್ ಆದರೆ ಸುಮ್ಮನೆ ಗಿಡ ವೇಸ್ಟ್ ಆಗಿಬಿಡತ್ತೆ. ಎಲ್ಲ ಗಿಡಗಳನ್ನು ಕೂಡ ಆಲ್ಮೋಸ್ಟ್ repot ಮಾಡ್ಕೊಳ್ತಾ ಇದ್ದೀನಿ. ಸೊ ಅದೆಲ್ಲನೂ ಕೂಡ ತೋರ್ಸೋದಕ್ಕಾಗಿಲ್ಲ, because ಗುಬ್ಬಿದ್ಲು, ಅವಳು ಕೂಡ ಬಂದು ಕೆಲವೊಂದಷ್ಟು ಕೆಲಸಗಳನ್ನ ನನಗೆ ಮಾಡಿಕೊಡ್ತಾ ಇದ್ದಾಳೆ.
ವಿಡಿಯೋ ಮಾಡ್ತಾ ಇದ್ದೀನಿ. ಕೆಂಪಿ, ಓಯ್, ಸಾಕು ಮೊನ್ನೆ ತಾಕಿದ್ದು. ಹ್ಞೂ, ಬಕೆಟ್ ಇದೆಯಾ? ತೆಗಿ, ಕುಟ್ಟು ಕುಟ್ಟು.
ಬಾಯ್ ಮಣ್ಣು ಹಾಕೋಣ ಬಾ, ಗಿಡ ಹಾಕೋಣ ಬಾ. ಎಲ್ಲ ಅಡ್ಡ ಬರ್ತೈತಾ? ಎಲ್ಲ ಹಾಕೋಣ. ಎಲ್ಲಿ ಕೈ ಎತ್ತು, ಇಲ್ಲ ಕೈ ಎತ್ತು, ಕೈ ಎತ್ತು, ಕೈ ಎತ್ತು.
ಕೆಂಪಿ ರೀ.
ಎಲ್ಲ ಇದ್ರಲ್ಲಿ ಹಾಕ್ತೀನಿ, ಕೈ ಎತ್ತು. ಏಯ್ ಬಾ ಈ ಕಡೆ. ಅವಳು ಕೂಡ ಕೆಲವೊಂದು ಅಷ್ಟೊತ್ತು ನನ್ನ ಜೊತೆಲಿ ಗಿಡಗಳನ್ನ repot ಮಾಡೋದಕ್ಕೆ ಹೆಲ್ಪ್ ಮಾಡಿದ್ಲು. ಸೊ ಕರಣೆ ಬರುತ್ತಲ್ವ, ಮಣ್ಣು ತುಂಬೋದಕ್ಕೆ ಅದನ್ನೇ ಇಟ್ಕೊಂಡಿದ್ದೆ, ಮಣ್ಣು ಎತ್ತೆತ್ತಿ ಹಾಕೋದಕ್ಕೆ. ಅದನ್ನು ತೊಗೊಂಡು ಒಂದಷ್ಟೊತ್ತು ಮಣ್ಣು ಜೊತೇಲಿ ಆಟ ಆಡಿಕೊಂಡು ಆ ಗಿಡಗಳನ್ನೆಲ್ಲ repot ಮಾಡೋದಕ್ಕೆ ನಿಂತ್ಕೊಂಡಿದ್ಲು. ಅದಾದಮೇಲೆ ಎಲ್ಲ ಗಿಡನೂ ಕೂಡ repot ಮಾಡಿದೆ. ಆಗಲೇ ಹೇಳ್ದಂಗೆ ಎಲ್ಲದೂ ಕೂಡ ವೀಡಿಯೋಸ್ ಮಾಡ್ಕೊಳ್ಳೋದಕ್ಕಾಗಲಿಲ್ಲ ನನಗೆ. ಅದಾದಮೇಲೆ ನಾನು ಗುಬ್ಬಿ ಇವಾಗ ಕ್ಲಿಪ್ಸಲ್ಲಿ ಆಟ ಆಡ್ತಾ ಇದ್ದೀವಿ. ಇದು ಆ್ಯಕ್ಚುಲಿ ಕಿರಣ್ ಹೇಳ್ಕೊಟ್ಟಿದ್ದ ಐಡಿಯಾ. ಅವನು ಯಾವಾಗಲೂ ಈ ಥರ ಕ್ಲಿಪ್ಪೆಲ್ಲನೂ ಬಟ್ಟೆಗೆ ಹಾಕಿಬಿಟ್ಟು ಅವಳ ಜೊತೇಲಿ ಆಟ ಆಡಿಸ್ತಾ ಇದ್ದ. ಸೊ ಇವಾಗ ನಾನು ಅವಳಿಗೆ ಹಂಗೆ ಹಾಕಿ ಕೂರಿಸಿದ್ದೀನಿ. ಮೂಗುಗೆ ಹಾಕೋಕ್ಕೆ ಅಂತ ನೋಡ್ತಾ ಇದ್ದೀನಿ. ನೋಡಿ ಅವಳು ಹೆಂಗೆ ಕೊಡ್ತಾಳೆ ಮೂಗನ್ನ ಹಾಕು ಅಂತ ಹೇಳಿ. ಸೊ ಸಖತ್ತು ತರಲೆ ಇವಳು, ಯಾವಾಗಲೂ ಹೇಳ್ತಾನೆ ಇರ್ತೀನಲ್ವ ತರಲೆ ತರಲೆ ಅಂತ, ಹೆವಿ ತರಲೆ ಗುಬ್ಬಿ ಮರಿ ನಂದು. ಇನ್ನೊಂದ್ಸಲ ತುಟಿ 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 ತುಟಿ. ಚಿನ್ನಿ ನಿನ್ನ ಮೂತಿ ಹಂಗೈತಮ್ಮ? ಚಿನ್ನಿ ನಿನ್ನ ಮೂತಿ ಹಂಗೈತೆ? ಹಂಗೈತಾ? ಮಮ್ಮದು ಮಮ್ಮ ಮೂತಿ ಹಂಗೈತೆ ತೋರಿಸಿಲ್ಲ, ಈ ಕಡೆ ತೋರಿಸು, ನನಗೆ ಕಾಣಿಸ್ತಿಲ್ಲ ಬಂಗಾರ. ಏ ಅಮ್ಮು ಚಿನ್ನಿ ಇಲ್ಲೋಡಿಲ್ಲಿ ಬಂಗಾರ. ಏ ಅಪ್ಪು ಚಿನ್ನವ, ಏ ಅಪ್ಪು ಇಲ್ಲಿ ಗುಬ್ಬಿ ನಿನ್ನ ಮೂತಿ ಹಂಗೈತೆ ತೋರ್ಸಲ್ವ ಈಗ? ಹೋಗಮ್ಮ ಮಾತಾಡ್ಸಲ್ಲ. ಟು ಅತ್ತೆ ಮೊಟ್ಟೆ ಕೋಳಿ ಮೊಟ್ಟೆ ಟೂ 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 ಟು ಅಟ್ಟು. ನಿನ್ನ ಮೂತಿ ಹಂಗೈತೆ ತೋರ್ಸು ಅದಕ್ಕೆ. ಇಲ್ಲಿ ಇಲ್ಲಿ ಹೆಂಗಿರೋದು ನಿನ್ನ ಮೂತಿ ಅಮ್ಮು? ಚಿನ್ನು ಕಣ್ಣೋಡಿಯೇ ಎಮ್ಮು, ಇಲ್ಲಿ ಕಣ್ಣೋಡಿ, ನಿಂದೆ ಮೂತಿ ಹೆಂಗಿರೋದು ಅಮ್ಮು? ಕಣ್ಣೋಡಿ, ಕಣ್ಣೋಡಿಯೇ ಗುಡ್ಡು ಗುಡ್ಡು ಕಣ್ಣು ಕಣ್ಣೋಡಿಯಲ್ಲ. ಹಾಗೆ ಮೀಶೋಯಿಂದ ಇದೊಂದು ಬ್ಯಾಗ್ ಆರ್ಡರ್ ಮಾಡಿದ್ದೆ, ಚೆನ್ನಾಗಿದೆ ಅಂತ ಹೇಳಿ. ಸೊ ತುಂಬ ದಿನ ಅನ್ಕೊತಾ ಇದ್ದೆ ಒಂದು ಬ್ಯಾಗ್ ಆರ್ಡರ್ ಮಾಡ್ಕೊಳ್ಬೇಕಂತ, ಮಾಡಿರಲಿಲ್ಲ. ಇವಾಗ ಎಲ್ಲಾದರೂ ಕುಬ್ಬಿನ ಕರ್ಕೊಂಡು ಹೋಗ್ಬೇಕು ಅಂತಂದರೆ ಅವಳನ್ನ ಎತ್ಕೊಂಡು ನಾರ್ಮಲ್ ಹ್ಯಾಂಡ್ ಬ್ಯಾಗ್ನ ಹಾಕ್ಕೊಂಡು ಕರ್ಕೊಂಡು ಹೋಗೋದಕ್ಕಾಗಲ್ಲ, ಎತ್ಕೊಂಡು ಎರಡನ್ನೂ ಮ್ಯಾನೇಜ್ ಮಾಡೋದಕ್ಕೆ ಕಷ್ಟ ಆಗಿಬಿಡುತ್ತೆ ಅಂತ ಹೇಳಿ. ಸೊ ಈ ಥರದ್ದೊಂದು ಬ್ಯಾಕ್ ಪ್ಯಾಕ್ನ ಆರ್ಡರ್ ಮಾಡಿದೆ. ಆ್ಯಕ್ಚುಲಿ ಎಷ್ಟು ಚೆನ್ನಾಗಿದೆ ಗೊತ್ತಾ ಕ್ವಾಲಿಟಿ, ನಾನು ಈ ಥರ ಬರುತ್ತೆ ಅಂತ ಅಂದ್ಕೊಂಡೇ ಇರಲಿಲ್ಲ, ತುಂಬ ಚೆನ್ನಾಗಿದೆ ಕ್ವಾಲಿಟಿ. ಈ ಬ್ಯಾಗಿಗೆ ನಾನು ಕೊಟ್ಟಿದ್ದು 250 ರುಪೀಸ್ ಅಷ್ಟೇ, ಬಟ್ ಕ್ವಾಲಿಟಿ ಅಂತೂ ತುಂಬಾ ಚೆನ್ನಾಗಿದೆ. ಸೊ ನಿಮಗೇನಾದರೂ ಬೇಕು ಅಂತಂದರೆ ಲಿಂಕ್ ಅಂತ ಕೇಳಿ ನಾನು ಪ್ರೊವೈಡ್ ಮಾಡ್ತೀನಿ. ಹಾಗೆ ನನ್ನ ಗಿಡಗಳದ್ದು ಕಲೆಕ್ಷನ್ಸ್ನ ಇವಾಗ ನಿಮ್ಮ ಜೊತೆಲಿ ತೋರಿಸ್ತಾ ಇದ್ದೀನಿ. ಈಗ ಪ್ಲ್ಯಾಂಟ್ ನೋಡ್ಬೋದು ಎಷ್ಟು ಚೆನ್ನಾಗಿದೆ ಇದರ ಲೀಫ್ ಅಂತ, ರೆಡ್ ಕಲರ್ ಆ್ಯಂಡ್ ಗ್ರೀನ್ ಕಲರಲ್ಲಿ. ಸೊ ಈ ಗಿಡದಲ್ಲೇ ಫುಲ್ ರೆಡ್ದು ಬರುತ್ತೆ, ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ಸೊ ಅಲ್ಲಿ ಕೆಲವೊಂದಷ್ಟು ಗಿಡ ಇಟ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಎಲೆ ಗಿಡ ಇದೆ, ಇದಂತೂ ತುಂಬಾ ಚೆನ್ನಾಗಿ ಬಂದಿತ್ತು. ಬಟ್ ಅದೇ ಇಲ್ಲೆಲ್ಲ ರೋಡ್ ಅಗೀತಾ ಇರುವಂಥ ಮೇಲಿಟ್ಬಿಟ್ಟಿದ್ವಿ, ನೀರು ಹಾಕ್ತಾನೆ ಫುಲ್ ಹಾಳಾಗ್ಬಿಟ್ಟಿದೆ. ಇಲ್ಲ ಹಾಗೆ ಬ್ಯಾಂಬು ಟ್ರೀ, ಇದೊಂದು 2 ಫ್ಲವರ್ ಗಿಡ ಇತ್ತು. ಸೊ ಅದನ್ನು ಎರಡನ್ನೂ ಒಂದೇ ಪಾಟಲ್ಲಿ ಹಾಕಿದ್ದೀನಿ. ಪೆಂಟಾಸು ಪಿಂಕ್ ಕಲರ್ ಇದೆ ಎರಡು, ಪಿಂಕ್ ಮತ್ತು ರೆಡ್ಡು. ಇಲ್ಲಿ ಸಿಂಗೋನಿಯಂ ಇದೆ, ಒಂದು 3 ವೆರೈಟೀಸ್ ಇದೆ ಸಿಂಗೋನಿಯಂ. ಹಾಗೆ ಆ್ಯಂಥೋರಿಯಂ, ಇದು ಯಾವ ಕಲರ್ ಅಂತ ಗೊತ್ತಿಲ್ಲ ನನಗೂ, ಪಿಂಕ್ ಆರ್ ರೆಡ್ ಅಂತ ಎರಡರಲ್ಲಿ ಯಾವ್ದಾದ್ರು ಒಂದಿರುತ್ತೆ. ಆ್ಯಂಡ್ ಈ ಪ್ಲ್ಯಾಂಟ್ ನೋಡ್ಬೋದು ಎಷ್ಟು ಚೆನ್ನಾಗಿದೆ, ಕಟ್ ಕಟ್ ಆಗಿರೋ ಥರ, ಲೈಕ್ ನಾವೇ ಕತ್ರಿ ತೊಗೊಂಡು ಕಟ್ ಮಾಡಿರೋ ಥರ ಇದೆ ಮಾನ್ಸ್ಟೆರಾ. ಹಾಗೆ ಇಲ್ಲಿ ಇನ್ನೊಂದು ಆ್ಯಂಥೋರಿಯಂ ಇದೆ ಆರೆಂಜ್ ಕಲರು. ಸೊ ಇದೆಲ್ಲ ಸಿಂಗೋನಿಯಮ್ಸು. ಇನ್ನೂ ತುಂಬ ಕಲೆಕ್ಷನ್ಸ್ ಇತ್ತು ನಂದು. ಮದುವೆ ಟೈಮಲ್ಲಿ ಕೆಲವೊಂದಷ್ಟು ಗಿಡಗಳು ಹಾಳಾಯಿತು, ಯಾರ್ಯಾರೋ ಎತ್ಕೊಂಡು ಹೋಗ್ಬಿಟ್ರು, ರೋಡಲ್ಲಿ ಇಟ್ಟಿದ್ವಿ ಅಂತ ಹೇಳಿ ಸಿಕ್ತವರೆಲ್ಲ. ಇದು ಬೊಕ್ಕೆಲಿ ಇದ್ದಿದ್ದಂತಹ ಒಂದು ಕಡ್ಡಿ ಅಷ್ಟೇ. ಆ ಕಡ್ಡಿ ಬರುತ್ತೋ ಇಲ್ವೋ ಅಂತ ಗೊತ್ತಿಲ್ಲ, ಬಟ್ ಸುಮ್ಮನೆ ಹಾಗೆ ಹಾಕಿದೆ ಚೆನ್ನಾಗಿ ಕಾಣಿಸುತ್ತೆ ಅಂತ. ಬಟ್ ಅದು ಗಿಡನೇ ಬಂದುಬಿಡ್ತು, ರೂಟ್ಸ್ ಎಲ್ಲ ಎಷ್ಟು ಚೆನ್ನಾಗಿ ಬಂದಿತ್ತು, ಅದನ್ನು ಕೂಡ ಹಾಗೆ ಇಟ್ಕೊಂಡಿದ್ದೀನಿ, ಬಿಸಾಕಿಲ್ಲ. ಇಲ್ಲಿ ಕೂಡ ಅಷ್ಟೇ ಒಂದು ಶೋ ಪ್ಲ್ಯಾಂಟ್ಸ್. ಆಲ್ಮೋಸ್ಟ್ ಇಲ್ಲಿ ಮನೆ ಮುಂದೆ ಎಲ್ಲ ಶೋ ಪ್ಲ್ಯಾಂಟ್ ಅಷ್ಟೇ ಇಟ್ಟಿದ್ದೀನಿ. ಸೊ ಯಾವುದು ಕೂಡ ಫ್ಲವರ್ ಪ್ಲ್ಯಾಂಟ್ ಇಟ್ಟಿಲ್ಲ. ಇಲ್ಲಿ ಜೋಡಿಸಿದೆ ಫಸ್ಟು, ಬಟ್ ಅದು ಬಿಸಿಲು ಬರ್ತಾ ಇರಲಿಲ್ಲ ಅಂತ ತೊಗೊಂಡೋಗಿ ವಾಪಸ್ ಬೇರೆ ಕಡೆ ಇಟ್ಟಿದ್ದೀನಿ. ಇದು ಹೊಸ ಮನೆಗೆ ಹೋದಾಗ ತೊಗೊಂಡು ಬಂದಿದ್ವಿ ಅಲ್ವಾ ಪ್ಲ್ಯಾಂಟ್, ಅದು ಫಿಲೋಡೆಂಡ್ರಾನ್ ಬ್ರೆಜಿಲ್ಲು. ಇದು ಕೂಡ ಅಷ್ಟೇ ತುಂಬ ಚೆನ್ನಾಗಿ ಬರ್ತಾ ಇದೆ. ಇದು ನನ್ನ ಬರ್ತ್ಡೇ ಟೈಮಲ್ಲಿ ತೊಗೊಂಡಿದ್ದು. ಆ್ಯಕ್ಚುಲಿ ಎರಡು ಸೇಮ್ ಪ್ಲ್ಯಾಂಟು, ಬಟ್ ಗ್ರೋತ್ ನೋಡಿ ಎರಡದು ಹೆಂಗಿದೆ ಅಂತ. ಇದು ಯಾಕೋ ಚೆನ್ನಾಗಿ ಬರ್ತಾನೆ ಇಲ್ಲ, ಅದು ಯಾಕೆ ಅಂತ ನನಗೂ ಗೊತ್ತಿಲ್ಲ. ಹಾಗೆ ಇಲ್ಲಿ ಒಂದು ಶೋ ಪ್ಲ್ಯಾಂಟ್ ಇಟ್ಕೊಂಡಿದ್ದೀನಿ. ಇಲ್ಲಿ ಜೇಡ್ ಪ್ಲ್ಯಾಂಟ್ ಇದೆ. ಇಲ್ಲಿ ಮನಿ ಪ್ಲ್ಯಾಂಟ್ ಕಪ್ಪಲ್ಲಿ ಕಟ್ ಮಾಡಿ ಹಾಕಿದ್ದೀನಿ ಕಟ್ಟಿಂಗ್ಸು. ಇಲ್ಲಿ ಒಂದು ಶೋ ಪ್ಲ್ಯಾಂಟ್ ಇದೆ. ಹಾಗೆ ಸ್ಪೈಡರ್ ಪ್ಲ್ಯಾಂಟ್ ಇದೆ. ಅದು ಶೋ ಪ್ಲ್ಯಾಂಟ್ ಹೆಸರು ನನಗೆ ಆ್ಯಕ್ಚುಲಿ ಗೊತ್ತಿಲ್ಲ, ಹಾಗಾಗಿ ಶೋ ಪ್ಲ್ಯಾಂಟ್ ಅಂತ ಹೇಳ್ತಾ ಇದ್ದೀನಿ. ಇಲ್ಲಿ ಮನಿ ಪ್ಲ್ಯಾಂಟ್ ಇದೆ. ಸೊ ನನಗೆ ಏನೋ ಮನಿ ಪ್ಲ್ಯಾಂಟ್ ಮೇಲೆ ಕ್ರೇಜ್ ಜಾಸ್ತಿ ಆಗಿಬಿಟ್ಟಿದೆ. ಮೊದಲು ಇಷ್ಟನೇ ಆಗ್ತಾ ಇರಲಿಲ್ಲ, ಬಟ್ ಇವಾಗ ತುಂಬ ಇಷ್ಟ ಆಗ್ತಾ ಇದೆ ಮನಿ ಪ್ಲ್ಯಾಂಟು. ಸೊ ಹಾಗಾಗಿ ಕಟ್ಟಿಂಗ್ ತೆಗೆದು ತೆಗೆದು ಅಲ್ಲಿ ಇಲ್ಲಿ ಹಾಕ್ತಾನೆ ಇರ್ತೀನಿ ನೀರಲ್ಲಿ, ಚೆನ್ನಾಗಿ ಬರಲಿ ಅಂತ. ಸೊ ಅಲ್ಲೊಂದಷ್ಟು ಗಿಡ, ಹಾಗೆ ಇಲ್ಲಿ ಒಂದಷ್ಟು ಗಿಡ ಇಟ್ಕೊಂಡಿದ್ದೀನಿ, ಜೊತೆಗೆ ಇಲ್ಲಿ ಒಂದಷ್ಟು ಇಟ್ಕೊಂಡಿದ್ದೀನಿ. ಸೊ ಇಲ್ಲಿ ಚಪ್ಪಲಿ ಸ್ಟ್ಯಾಂಡ್ ಮೇಲೆ ಒಂದು ಹಲ್ಗೆನ ಇಟ್ಕೊಂಡ್ಬಿಟ್ಟು ಇಲ್ಲಿ ಕೆಲವೊಂದಷ್ಟು ಶೋ ಪ್ಲ್ಯಾಂಟ್ ಇಟ್ಟಿದ್ದೀನಿ. ಸ್ನೇಕ್ ಪ್ಲ್ಯಾಂಟ್, ಹಾಗೆ ಝೀಝಿ ಪ್ಲ್ಯಾಂಟ್, ಫಿಲೋಡ್ರೆಂಡ್ರಾನ್ ಪ್ಲ್ಯಾಂಟು, ಹಾಗೆ ಮನಿ ಪ್ಲ್ಯಾಂಟು, ನಿಯಾನ್ ಕಲರ್ ಇದೆ ಮನಿ ಪ್ಲ್ಯಾಂಟ್, ಅದನ್ನು ಇಟ್ಟಿದ್ದೀನಿ. ಹಾಗೆ ಪರ್ಪಲ್ ಪ್ಲ್ಯಾಂಟ್ ಒಂದಿದೆ, ಅದನ್ನು ಇದರಲ್ಲೇ ಇಟ್ಕೊಂಡಿದ್ದೀನಿ. ಇದೆರಡು ಕ್ರಾಫ್ಟ್ ನಾನೇ ಮಾಡಿದ್ದಿದ್ದು. ಅದರಲ್ಲಿ ನೀರಲ್ಲಿ ಹಾಕಿಬಿಟ್ಟು ಝೀಝಿ ಪ್ಲ್ಯಾಂಟು ಮತ್ತು ಮನಿ ಪ್ಲ್ಯಾಂಟ್ನ ಹಾಕ್ಕೊಂಡಿದ್ದೀನಿ. ಇದು ಬಂದು ಕಪ್ಪಲ್ಲಿ ಹಾಕಿರೋದು. ಇದು ಸ್ವಲ್ಪ ದೊಡ್ಡದಾಗಿದೆ ಕಪ್ಪು. ಸೊ ಈ ಕಪ್ಪಲ್ಲಿ ಮನಿ ಪ್ಲ್ಯಾಂಟ್ನ ಹಾಕಿದ್ದೀನಿ, ಮಣ್ಣಲ್ಲೇ ಹಾಕಿದ್ದೀನಿ. ಇದು ಕೂಡ ಚೆನ್ನಾಗಿದೆ. ಆ ಕಡೆ ಒಂದು ಝೀಝಿ ಪ್ಲ್ಯಾಂಟ್ ಇದೆ. ಸೊ ಝೀಝಿ ಪ್ಲ್ಯಾಂಟ್ ಬೆಳೆಯೋದಂತೂ ತುಂಬ ಈಸಿ, ಬಟ್ ಅದು ಒಂದು ಗ್ರಿಪ್ ಸಿಗೋವರೆಗೂ ಕೂಡ ಅಷ್ಟೇ. ಅದಕ್ಕೂ ಮುಂಚೆ ಸ್ವಲ್ಪ ಕಷ್ಟ ಆಗ್ತಾ ಇರುತ್ತೆ ಝೀಝಿ ಪ್ಲ್ಯಾಂಟ್ನ ಬೆಳೆಯೋದು, ತುಂಬ ಕೊಳಿತಾ ಇರುತ್ತೆ. ಹಾಗೆ ಇಲ್ಲೊಂದು ಪ್ಲ್ಯಾಂಟು, ಹಾಗೆ ಇಲ್ಲೊಂದು ಮನಿ ಪ್ಲ್ಯಾಂಟ್ ಇಟ್ಕೊಂಡಿದ್ದೀನಿ. ಸೊ ಇದಿಷ್ಟು ಆಯಿತು. ಇವಾಗ ರೋಡ್ ಸೈಡಲ್ಲಿ ಇಟ್ಕೊಂಡಿದ್ದೀನಿ ಈ ಥರ ಗಿಡ. ಸೊ ಆಲ್ಮೋಸ್ಟ್ ಇಲ್ಲಿ 40 ಗಿಡ ಇದೆ, ನಂಬ್ತೀರಾ 40 ಇದೆ ಅಂತ? ನನಗೆ ಆ್ಯಕ್ಚುಲಿ ಗೊತ್ತಿಲ್ಲ ಎಷ್ಟೊಂದು ಗಿಡ ಇಟ್ಕೊಂಡಿದ್ದೀನ ಅಂತ. ಕ್ಲೀನ್ ಮಾಡಬೇಕಾದ್ರೆ ಅಷ್ಟೇ ಅನಿಸುತ್ತೆ, ಅಯ್ಯೋ ಇಷ್ಟೊಂದು ಇದೆಯಾ ಅಂತ. ಬಟ್ ನಾರ್ಮಲಾಗಿ ನೋಡಬೇಕಾದ್ರೆ ಅಯ್ಯೋ ಇಷ್ಟೇ ಎಷ್ಟು ಇದೆಯಲ್ಲ ಗಿಡಗಳು ಅಂತ ಅನಿಸುತ್ತೆ. ಸೊ ಇದೊಂದು ಪಿಂಕ್ ಕಲರ್ ಅಮ್ಮ ತೊಗೊಂಡು ಬಂದಿದ್ದು, ತುಂಬಾ ಚೆನ್ನಾಗಿದೆ. ಸೊ ಇದನ್ನು ಕೂಡ repot ಮಾಡಿ, ಇವಾಗ ಇಲ್ಲಿ ಇಟ್ಟಿರೋ ಎಲ್ಲ ಪ್ಲ್ಯಾಂಟನ್ನು ಕೂಡ repot ಮಾಡಿರೋದೇನೆ. ಸೊ ಜಾಸ್ತಿ ಇಲ್ಲಿ ದಾಸವಾಳ ಗಿಡಗಳೇ ಇರೋದು, ದಾಸವಾಳ, ರೋಸು, ಮಲ್ಲಿಗೆ ಗಿಡ. ಸೊ ದಾಸವಾಳದ ಕಡ್ಡಿ ಎಲ್ಲನೂ ತೆಗೆದು ತೆಗೆದು ಕಟ್ಟಿಂಗ್ ಮಾಡಬೇಕಾದ್ರೆ ಬೇರೆ ಪಾಟಲ್ಲಿ ಹಾಗೆ ಇಡ್ತಾ ಇರ್ತಾರೆ. ಸೊ ಅದು ಹಾಗೆ ಬಂದುಬಿಡುತ್ತೆ. ಸೊ ಸಮ್ಟೈಮ್ಸ್ ನಾವು ಬರಲಿ ಅಂತ ಹೇಳಿ ತುಂಬ ಚೆನ್ನಾಗಿ ಕಟ್ ಮಾಡಿ ಹಾಕಿರ್ತೀವಿ, ಬಟ್ ಅವಾಗ ಅದು ಚೆನ್ನಾಗಿ ಬರೋದೇ ಇಲ್ಲ. ಬಟ್ ಸುಮ್ಮನೆ ಹಾಗೆ ತೆಗ್ದಿಂಗೆ ಸಿಕ್ಸಿರ್ತೀವಿ, ಅದು ತುಂಬ ಚೆನ್ನಾಗಿ ಬಂದುಬಿಡುತ್ತೆ. ಸೊ ಇದೆಲ್ಲ ನಾರ್ಮಲಾಗೆ ರೋಸ್ ಗಿಡಗಳು ಮತ್ತು ದಾಸವಾಳ ಗಿಡಗಳು ಹಾಗೆ ಅಷ್ಟೇ ಇದೆ. ಇಲ್ಲಿ ಪೆಂಟಾಸ್ ಇದೆ. ಸೊ ಇದು ಕೂಡ ಕಟ್ಟಿಂಗಲ್ಲಿ ಹಾಕಿದ್ದೇನೆ, ಇವಾಗ ಚೆನ್ನಾಗಿ ಗ್ರೋ ಆಗಿದೆ, ಮೊಗ್ಗೆಲ್ಲ ಕೂಡ ಬಿಟ್ಟಿದೆ. ಆಗಲೇ repot ಮಾಡಿ ತೋರಿಸ್ತಾ ಅಲ್ವಾ ನಂದಿ ಬಟ್ಲು ಗಿಡ. ಸೊ ಅದರಲ್ಲಿ ನಾನು ಒಂದೆಲ್ಗ ಮತ್ತು ಇನ್ನೊಂದು ಟರ್ಟಲ್ ವೈನ್ ಪ್ಲ್ಯಾಂಟ್ನ ಹಾಕಿದ್ದೆ. ಅಂದರೆ ಇದು ಬೇರೆ ಪಾಟಲ್ಲಿತ್ತು, ಅದನ್ನು ಕಟ್ ಮಾಡಿಬಿಟ್ಟು ಅದ್ರದ್ದು ಒಂದು ಎರಡು ಕಡ್ಡಿ ಮಾತ್ರ ಇದ್ರಲ್ಲಿ ಹಾಗೆ ಹಾಕಿದೆ. ಸೊ ಬಂದರೆ ಅದು ಫುಲ್ ಪಾಟ್ ಸುತ್ತಲೂ ಕೂಡ ಹಪ್ಕೊಂಡು ಬರುತ್ತೆ ಅಂತ. ಅದು ಇವಾಗ ಚೆನ್ನಾಗಿ ಗ್ರೋ ಆಗ್ತಾ ಇದೆ. ಇದು repot ಮಾಡಿದ್ಮೇಲಂತೂ ಗಿಡ ಒಂಥರ ಫುಲ್ ಎಲೆ ಎಲ್ಲ ಫುಲ್ ಎಲ್ಲೋ ಆಗಿ ಒಂಥರ ಆಗ್ತಾ ಇದೆ. ಬಟ್ ಅದು repot ಮಾಡಾದಮೇಲೆ ಅದು ಆ ಮಣ್ಣಿಗೆ ಅಡ್ಜಸ್ಟ್ ಆಗೋದಕ್ಕೆ ಒಂದು ಸ್ವಲ್ಪ ಟೈಮ್ ತೊಗೊಳುತ್ತೆ, ಹಾಗಾಗಿ ಆ ಥರ ಇದೆ. ಆ್ಯಂಡ್ ಇಲ್ಲೆಲ್ಲವೂ ಕೂಡ ಕಟ್ಟಿಂಗಿಂದ ಹಾಕಿರೋಂತಹ ದಾಸವಾಳ ಗಿಡಗಳು. ಇದೊಂದು ಫ್ಲವರಿಂಗ್ ಪ್ಲ್ಯಾಂಟ್ ಇದೆ, ಇದ್ರ ಹೆಸರು ನಂಗೆ ನೆನಪಾಗ್ತಾ ಇಲ್ಲ. ಇಲ್ಲಿ ಜಿರೇನಿಯಂ ಇದೆ, ಇದು ಯಾವ ಕಲರ್ ಅಂತ ಗೊತ್ತಿಲ್ಲ, ಪಿಂಕ್ ಆರ್ ರೆಡ್ ಅಂತ, ಹೂವು ಬಿಟ್ಟ ಮೇಲೆ ಗೊತ್ತಾಗುತ್ತೆ. ಈ ಗಿಡ ಏನಂತ ಗೊತ್ತಿಲ್ಲ, ತುಂಬ ಚೆನ್ನಾಗಿ ಹೂವು ಬಿಡ್ತಾಯಿತ್ತು, ರೆಡ್ ಕಲರ್ ಹೂವು ದಾಸವಾಳ. ಯಾಕೋ ಒಂಥರ ಡಲ್ ಆಗಿಬಿಟ್ಟಿದೆ, ಒಂದು ಸ್ವಲ್ಪ ಕೇರ್ ಮಾಡಬೇಕು. ನೋಡಿ ಎಲ್ಲ ಕಡ್ಡಿ ಹೆಂಗೆ ಕಟ್ ಮಾಡ್ಕೊಂಡು ಹೋಗಿದ್ದಾರೆ ಅಂತ. ಸೊ ಎರಡು ಸೈಡು ಕೂಡ ಅಷ್ಟೇ, ಎರಡು ಸೈಡ್ ಸ್ಟೆಮ್ನು ಕೂಡ ಕಟ್ ಮಾಡ್ಕೊಂಡು ಹೋಗಿದ್ದಾರೆ. ಇದು ಕೂಡ ಪಿಂಕ್ ಕಲರ್ ದಾಸವಾಳನೇ, ಫಸ್ಟ್ ತೋರಿಸಿದೆ ಅಲ್ವಾ, ಅದೇ ದಾಸವಾಳನೇ ಇದು. ಸೊ ಇದೆಲ್ಲ ನರ್ಸರಿಯಿಂದ ತೊಗೊಂಡು ಬಂದಿದ್ದಿದ್ದು. ಇದನ್ನೆಲ್ಲ ಕೂಡ ಈ ಕಡೆ ಇಟ್ಕೊಂಡಿದ್ದೀನಿ. ಇಲ್ಲಿ ಈ ಒಂದು ದಾಸವಾಳ ನೋಡಿ, ಇದೊಂಥರ ಆರೆಂಜ್ ಕಲರಲ್ಲಿ ಬರುತ್ತೆ. ಇದು ಊರಿಂದ ತೊಗೊಂಡು ಬಂದಿದ್ದು. ಇದ್ರದ್ದೇ ಕಟ್ಟಿಂಗ್ ತುಂಬ ಕಡೆ ಹಾಕಿದ್ದೀವಿ, ಒಂದು ಎರಡು ಮೂರಲ್ಲಿದೆ, ಎರಡು ಮೂರು ಪಾಟಲ್ಲಿದೆ ಈ ಒಂದು ದಾಸವಾಳದ ಗಿಡ. ತುಂಬ ಚೆನ್ನಾಗಿ ಗ್ರೋ ಆಗುತ್ತೆ. ಆ್ಯಂಡ್ ಈ ಒಂದು ರೋಸ್ ಗಿಡ ಕೂಡ ಅಷ್ಟೇ, ಜಸ್ಟ್ ಕಡ್ಡಿನ ಹಾಗೆ ಕಟ್ ಮಾಡಿ ಹಾಕಿದ್ರೂ ಸಾಕು, ಚೆನ್ನಾಗಿ ಗ್ರೋ ಆಗಿಬಿಡುತ್ತೆ.
ಇದು ಇನ್ನೂ ಒಂದು ರೆಡ್ ಕಲರ್ ದಾಸವಾಳ, ಇದು ಕೂಡ ಊರಿಂದ ತೊಗೊಂಡು ಬಂದಿರೋದು. ಹಾಗೆ ಇಲ್ಲೊಂದು ಜಿರೇನಿಯಂ ಪ್ಲ್ಯಾಂಟ್ ಇದೆ ರೆಡ್ ಕಲರ್ದು. ಸೊ ಜಿರೇನಿಯಮಲ್ಲೇ ನನ್ನ ಹತ್ರ 3-4 ವೆರೈಟೀಸ್ ಇತ್ತು, 3-4 ಕಲರ್ ಇತ್ತು, ತುಂಬ ಚೆನ್ನಾಗಿ ಬರ್ತಾಯಿತ್ತು. ಬಟ್ ಅದೇ ಮದುವೆ ಟೈಮಲ್ಲಿ ಮತ್ತು ಇವಾಗಿನ ಟೈಮಲ್ಲಿ ಎಲ್ಲ ಹಾಳಾಗಿಬಿಟ್ಟಿದೆ. ಸೊ ಮತ್ತೆ ಒಂದು ಸ್ವಲ್ಪ ಡಿಫ್ರೆಂಟ್ ಆಗಿರೋಂತಹ ಪ್ಲ್ಯಾಂಟ್ಸ್ನ ಕಲೆಕ್ಟ್ ಮಾಡಬೇಕು. ಇಲ್ಲಿ ಕೆಲವೊಂದಷ್ಟು ಶೋ ಪ್ಲ್ಯಾಂಟ್, ಹಾಗೆ ರೋಸ್ ಗಿಡ, ಹಾಗೆ ಕೆಲವೊಂದಷ್ಟು ಗಿಡಗಳನ್ನ ಇಟ್ಕೊಂಡಿದ್ದೀನಿ. ಸೊ ಇದಿಷ್ಟೇ ನನ್ನ plant collections guys. So full ಡೀಟೇಲಾಗಿ ನಾನೇನು ತೋರ್ಸೋದಕ್ಕೆ ಹೋಗಿಲ್ಲ, ಜಸ್ಟ್ ಹಾಗೆ ತೋರಿಸ್ಕೊಂಡಿದ್ದೀನಿ ಅಷ್ಟೇ. ಯಾವ್ಯಾವ ಕಲರ್ ಹೂವು ಅದೆಲ್ಲ ಮಾಡೋದಕ್ಕೆ ಸದ್ಯಕ್ಕೆ ಇವಾಗ ಯಾವುದ್ರಲ್ಲೂ ಹೂವು ಇಲ್ಲ, because ತುಂಬ ಮಳೆ ಬರ್ತಾ ಇದೆ, ಬಿಸಿಲಿಲ್ಲ, ಹಾಗಾಗಿ ಯಾವುದ್ರಲ್ಲೂ ಹೂವು ಇಲ್ಲ. ಸೊ ಹೂವು ಬಂದಾಗ ಒಂದ್ಸಲ ನೀಟಾಗಿ ವಿಡಿಯೋ ಮಾಡಿ ತೋರಿಸ್ತೀನಿ ನಿಮಗೆ ಯಾವ್ಯಾವ ಕಲರ್ ಇದೆ ಅಂತ ಹೇಳಿ. ಸೊ ನೀವು ನಂಬಲ್ಲ, ನನ್ನ ಹತ್ರ ಟೋಟಲಾಗಿ ಆ್ಯಕ್ಚುಲಿ 95 ಗಿಡಗಳಿದ್ದಾವೆ. ಸೊ ಮನೆ ಒಳಗಡೆ ನೀರಲ್ಲಿ ಇಟ್ಟಿರೋ ಎಲ್ಲ ಗಿಡಗಳನ್ನು ಸೇರಿಸಿದ್ರೆ ಆಲ್ಮೋಸ್ಟ್ 100 ಗಿಡಗಳಾಗುತ್ತೆ. ಸೊ ಇಷ್ಟು ಪುಟಾಣಿ ಜಾಗದಲ್ಲಿ ಇಷ್ಟು ಗಿಡಗಳನ್ನ ಇಟ್ಕೊಂಡಿದ್ದೀನಿ. ಇಲ್ಲಿ ಕೂಡ ಇನ್ನೊಂದು ದಾಸವಾಳ ಗಿಡನ repot ಮಾಡಿ ಇಟ್ಟಿದ್ದೀನಿ. ಸೊ ಅದೊಂದು ಸ್ವಲ್ಪ ನೆರಳಿರಬೇಕು, ಇಲ್ಲಾಂದರೆ ಬಾಡೋಗುತ್ತೆ ಅಂತ ಹೇಳಿ ಈ ಕಡೆ ನೆರಳಲ್ಲಿ ಔಸಿ ಇಟ್ಟಿದ್ದೀನಿ. ಸೊ ಎಸ್, ಇದಿಷ್ಟು ನನ್ನ ಗಿಡಗಳ ಕಲೆಕ್ಷನ್ ಗೈಸ್.
ಇದಿಷ್ಟು ಕೂಡ ನನ್ನ garden update. ಸೊ ಇನ್ನು ಕೆಲವೊಂದಷ್ಟು ಇನ್ಫಾರ್ಮೇಷನ್ನು ಹಾಗೆ ನನ್ನ ಗಿಡಗಳ ಕಲೆಕ್ಷನ್ಸ್ನ ನೀಟಾಗಿ ತೋರಿಸ್ಬೇಕು. ಸೊ ಇದರಲ್ಲಿ ಜಸ್ಟ್ ಹಾಗೆ ಒಂದು ಕ್ಲಿಪ್ಪಿಂಗ್ ಮಾತ್ರ ತೋರಿಸಿದ್ದೀನಿ ಅಷ್ಟೇ. ಸೊ ಒಂದೊಂದು ಗಿಡಗಳನ್ನು ಕೂಡ ತೋರಿಸ್ಬೇಕು, ಅದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡಬೇಕು, ಅಥವಾ ನನ್ನ ಗಿಡಗಳ ಕಲೆಕ್ಷನ್ಸ್ ನಿಮಗೆ ನೀಟಾಗಿ ಇನ್ನೂ ಬೇಕು ಅನ್ನೋ ಥರ ಇದ್ದರೆ comment ಮಾಡಿ. ಸೊ ನೆಕ್ಸ್ಟ್ ಯಾವಾಗಲಾದರೂ ನೀಟಾಗಿ ಇನ್ನೊಂದು ಸಲ ಅರೇಂಜ್ ಮಾಡಿಕೊಂಡು ಗಿಡಗಳನ್ನ ಸೊ ತೋರಿಸ್ತೀನಿ ಯಾವ್ಯಾವ ಕಲೆಕ್ಷನ್ ಇದ್ದಾವೆ ಏನು ಅಂತ ಹೇಳಿ. ಸೊ ಈ ವ್ಲಾಗ್ ನಿಮಗೆ ಇಷ್ಟ ಆಗಿದೆ, ನನ್ನ ಚಾನಲ್ನ subscribe ಮಾಡ್ಕೊಳ್ಳಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಕೂಡ share ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Thank you, bye bye, lots of love.